Hi, welcome back to Milana's family vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಫಸ್ಟ್ ಟೈಮ್ ನನ್ನ ಬ್ಯಾಕ್ಗ್ರೌಂಡಲ್ಲಿ ಈ ಥರದ ಸೀನರೀಸ್ ನಿಮಗೆ ನೋಡೋಕ್ಕೆ ಸಿಗ್ತಿರ್ಬೋದು. ಯಾಕಂದರೆ ನಾನು ಬ್ಯಾಂಗ್ಳೂರಲ್ಲಿ ಇರಬೇಕಾದ್ರೆ ಮ್ಯಾಕ್ಸಿಮಮ್ ಎಲ್ಲ ನಾನು ಇಂಡೋರೇ video ಶೂಟ್ ಮಾಡ್ತಿದ್ದೆ. ಅಲ್ಲಾಂದರೆ ಔಟ್ಸೈಡ್ ಬಂದರೂ ಕೂಡ ನಿಮಗೆ ಸುತ್ತ ಬಿಲ್ಡಿಂಗ್ ಅಲ್ಲದೆ ಬೇರೆ ಏನೂ ನೋಡೋಕ್ಕೆ ಸಿಗ್ತಿರ್ಲಿಲ್ಲ. ಸೊ ಇವಾಗ ನಾನು ನಮ್ಮ ಮನೇಲಿದ್ದೀನಿ, ಅಂದರೆ ನನ್ನ ತವ್ರ ಮನೇಲಿದ್ದೀನಿ. ಸೊ ಈ ಥರದ ಸೀನ್ ನಿಮಗೆ ಅಂದರೆ ಹಳ್ಳೀಲಿ ಬಿಟ್ಟರೆ ಬೇರೆ ಎಲ್ಲೂ ನೋಡೋಕ್ಕೆ ಸಿಗಲ್ಲ. ಸೊ ನೀವು ನನ್ನ ಬ್ಯಾಕ್ಗ್ರೌಂಡಲ್ಲಿ ನೋಡ್ತಿರ್ಬೋದಲ್ಲ ಯಾವ ಥರ ಗ್ರೀನರೀಸ್ ಇದೆ ಅಂತ. ಇದು ನಾನು ಫ್ರಂಟ್ ಕ್ಯಾಮರಾದಿಂದ ಶೂಟ್ ಮಾಡ್ತಿದ್ದೀನಿ. ಇವಾಗ ನಾನು ನಿಮಗೆ ಬ್ಯಾಕ್ ಕ್ಯಾಮರಾದಿಂದ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ. ನೋಡ್ತಾ ಇದ್ದೀರಲ್ಲ, ಇದು ಇವಾಗ ನಾನಿರೋದು ಹೊಸ ಮನೆಯಲ್ಲಿ, ಅಂದರೆ ನಮ್ಮದು ಮನೆ ಹೊಸದಾಗಿ ಗೃಹ ಪ್ರವೇಶ ಆಗಿರುವಂಥದ್ದು. ಹಳೆ ಮನೆಯಲ್ಲಿ ಅಂದರೆ ತುಂಬ ಕೆಳಗಡೆ ಇತ್ತು, ಅಲ್ಲಿ ಈ ಥರದ ಸೀನರೀಸ್ ಎಲ್ಲ ನೋಡೋಕ್ಕೆ ಸಿಗ್ತಿರ್ಲಿಲ್ಲ, ಅಂದರೆ ಫುಲ್ ಡೌನಲ್ಲಿದ್ದ ಕಾರಣ. ಸೊ ಇದು ನಾನು ಮೇಲ್ಗಡೆಯಿಂದ ಡೂಪ್ಲೆಕ್ಸ್ ಹೌಸು ಮೇಲೆ ಸಿಟೌಟಿಂದ ನೋಡ್ತಾ ಇದ್ದೀನಿ, video ಶೂಟ್ ಮಾಡ್ತಾ ಇದ್ದೀನಿ. ಸುತ್ತಮುತ್ತ ಎಲ್ಲ ಕಡೆ ಫುಲ್ ಅಂದರೆ ಕಾಡು, ಅಂದರೆ ಗಿಡ ಮರಗಳೇ ಅಲ್ಲದೆ ಬೇರೆ ಏನೂ ನಿಮಗೆ ನೋಡೋಕ್ಕೆ ಸಿಗಲ್ಲ. ಇಲ್ಲಿ ಅಂದರೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಕೂಡ ಕಾಣಿಸಲ್ಲ, ಅಷ್ಟು ದೂರ ಒಂದೊಂದು ಮನೆಗಳಿರುತ್ತೆ. ಮಧ್ಯದಲ್ಲಿ ಮನೆ, ಸುತ್ತಮುತ್ತ ತೋಟ ಎಲ್ಲ ಕವರ್ ಆಗಿರುತ್ತೆ. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ದೂರದಲ್ಲಿ ಒಂಥರ ಬೆಟ್ಟ ಕಾಣಿಸ್ತಾ ಇದೆ ಅಲ್ಲ, ಇದೇ ಕುಮಾರ ಪರ್ವತ. ಸ್ಟ್ರೈಟಾಗಿ ನಮ್ಮ ಮನೆಗೆ ಎದುರುಗಡೆನೆ ಕಾಣಿಸುತ್ತೆ. ಇದು ನೋಡಿ ಕುಮಾರ ಪರ್ವತ. ಇಲ್ಲಿ ಜಾಸ್ತಿ ರಬ್ಬರ್ ಬೆಳೀತಾರೆ, ಆದ ಕಾರಣ ಇದೆಲ್ಲ ರಬ್ಬರ್ ತೋಟ. ಹಾಗೆ ಅಡಿಕೆ ಗಿಡಗಳು ಕೂಡ ಕಾಣ್ತಾ ಇರ್ಬೋದು ನಿಮಗೆ. ಕ್ಲಿಯರಾಗಿ ನಾನು ನೆಕ್ಸ್ಟ್ ತೋರಿಸ್ತೀನಿ. ಸೊ ಇವಾಗ ಬನ್ನಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಇದು ನೋಡಿ ವೀಳ್ಯದೆಲೆ. ನಮ್ಮ ಸೈಡ್ ಜಾಸ್ತಿ ವೀಳ್ಯದೆಲೆ ಅಂದರೆ ಅಡಿಕೆ ಎಲೆ ಅಡಿಕೆ ತಿಂತಾರೆ. ಆದ ಕಾರಣ ಎಲ್ಲರ ಮನೆಯಲ್ಲೂ ವೀಳ್ಯದೆಲೆ ಅಂತೂ ಇದ್ದೇ ಇರುತ್ತೆ. ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ನೆಟ್ಟಿರ್ತಾರೆ. ನಮ್ಮ ಸೈಡು ವೀಳ್ಯದೆಲೆಗೆ ಡಿಮಾಂಡ್ ಜಾಸ್ತಿ, ಸ್ವಲ್ಪ ಜಾಸ್ತಿ ಇದ್ದರೆ ಸೇಲ್ ಕೂಡ ಮಾಡ್ತಾರೆ. ಇದು ನೋಡಿ ದಾಸವಾಳ ಗಿಡ, ಚಿಕ್ಕ ದಾಸವಾಳ. ಇದು ನಾನು ಪಾಟಲ್ಲಿ ಕೂಡ ಹೊಸ ಗಿಡ ತಂದು ಹಾಕಿದ್ದೆ. ಲಾಸ್ಟ್ ಟೈಮ್ ಕಟ್ಟಿಂಗ್ಸಿಂದ ತುಂಬ ಗ್ರೋ ಮಾಡೋಕ್ಕೆ ನೋಡಿದ್ದೆ, ಆದರೆ ಯಾವುದೂ ಬಂದಿಲ್ಲ. ಬಟ್ ಒಂದು ಸಲ ಬೆಳ್ಕೊಂಬಿಟ್ರೆ ಅಂದರೆ ಬದುಕಿಬಿಟ್ರೆ ಈ ಥರ ದೊಡ್ಡ ಮರ ಆಗಿ ಬೆಳ್ಕೊಂಬಿಡುತ್ತೆ. ಹಾಗೆಯೇ ಹೂವು ಕೂಡ ಹಾಗೆಯೇ ಯಾವಾಗಲೂ ಇದ್ದೇ ಇರುತ್ತೆ ಇದರಲ್ಲಿ, ಅಷ್ಟೊಂದು ಬಿಡುತ್ತೆ. ದೇವ್ರ ಪೂಜೆಗೆ ಇದೇ ಸಾಕಾಗುತ್ತೆ, ಅಷ್ಟು ಒಂದು ಗಿಡದಲ್ಲಿ ಬೇಕಾಗುವಷ್ಟು ಹೂವು ಸಿಗುತ್ತೆ. ಫುಲ್ ಬುಡದಲ್ಲಿ ನೋಡಿ ಫುಲ್ ಕತ್ತಲೆ ಆಗೋಗಿದೆ, ಅಷ್ಟು ಚೆನ್ನಾಗಿ ಹಬ್ಕೊಂಡಿದೆ ಇದು. ಇದು ನೋಡಿ ನಾವು ಪಚ್ಚಬಾಳೆ ಅಂತೀವಲ್ಲ ನಮ್ಮ ಸೈಡು ಅದು. ಹಾಗೆಯೇ ಇದು ವಾಟರ್ ಆ್ಯಪಲ್, ರೆಡ್ ಕಲರ್ ಇದ್ದಿದ್ದು. ಇದು ಎಲ್ಲ ಆಗಿ ಮುಗ್ದೋಗಿದೆ ಇವಾಗ. ನಾನು ನಿಮಗೆ ತೋರ್ಸೋಕ್ಕೋಸ್ಕರ video ಮಾಡ್ತಿದ್ದೀನಿ. ನೋಡಿ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿದೆ. ಇದು ಹಣ್ಣಾಕೋಕ್ಕೆ ಸ್ಟಾರ್ಟ್ ಆದರೆ ಎಲ್ಲ ಒಂದೇ ಸಲ ಹಣ್ಣಾಗಿಬಿಡುತ್ತೆ. ಇವಾಗ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗ್ಕೊಂಡು ಬಂದಿದೆ. ಅಲ್ಲಲ್ಲಿ ಒಂದೊಂದಿದೆ ನೋಡಿ. ಮಳೆ ಬೇರೆ ಬಂದಿದೆ ಅಲ್ವಾ, ಮಳೆ ಬಂದ ತಕ್ಷಣ ಬೇಗ ಎಲ್ಲ ಉದುರೋಗುತ್ತೆ, ಒಂದೇ ಸಲ ಹಣ್ಣಾಗಿ ಉದುರೋಗುತ್ತೆ ಇದು.
ಇದು ನೋಡಿ ಮುತ್ತು ಮಲ್ಲಿಗೆ ಗಿಡ, ಎಷ್ಟೊಂದು ಹೂವಾಗಿದೆ ನೋಡಿ. ಇದರ ಪೆಟಲ್ಸ್ ಮೇಲೆ ಸ್ವಲ್ಪ ಡಾಟ್ ಡಾಟ್ ಥರ ಇರುತ್ತೆ. ಹಾಗೆಯೇ ಇದಕ್ಕೆ ಯಾವ ಥರದ ಸ್ಮೆಲ್ ಕೂಡ ಇರಲ್ಲ. ಇಲ್ಲಿ ನೋಡಿ ಪಪ್ಪಾಯ ಗಿಡ ಎಲ್ಲ, ಇದೆಲ್ಲ ನೆಟ್ಟಿರುವಂಥದ್ದಲ್ಲ, ಹಾಗೆ ಬೀಜ ಹಾಕಿ ಬಿದ್ದು ಹುಟ್ಕೊಂಡಿರೋಂಥ ಗಿಡಗಳು. ಹಾಗೆ ಬದನೆಕಾಯಿ ಗಿಡ ಕೂಡ ನೋಡ್ತಾ ಇರ್ಬೋದು ನೀವು. ಇಲ್ಲಿ ಬದನೆಕಾಯಿ ಗಿಡ ಇದೆ. ಇದಕ್ಕೆ ಯಾವುದೇ ಒಂದು ಕೇರ್ ಕೊಡ್ತಾ ಇಲ್ಲ ನೋಡಿ. ಎಲ್ಲ ಹಳೆ ಗಿಡಗಳೆಲ್ಲ ಜೊತೆ ಮಿಕ್ಸ್ ಆಗಿ ಯಾವ ಥರ ಆಗಿದೆ ಅಂತ. ಬಟ್ ಬದನೆಕಾಯಿ ಒಂದೊಂದು ಬಿಡುತ್ತೆ. ಹಾಗೆಯೇ ಇದು ಅಲಸಂಡೆ ಬಳ್ಳಿ, ಲಾಂಗ್ ಬೀನ್ಸದು. ನಮ್ಮಲ್ಲಿ ಎಲ್ಲ ತರಕಾರಿಗಳನ್ನು ಅಂದರೆ ಹೆಚ್ಚಿನ ತರಕಾರಿಗಳನ್ನೆಲ್ಲ ಮನೆಯಲ್ಲೇ ಬೆಳೀತಾರೆ. ನಮ್ಮಲ್ಲಿ ಅಂತಲ್ಲ, ಎಲ್ಲರ ಮನೆಯಲ್ಲೂ ಹಾಗೆ. ಹಳ್ಳಿಗಳಲ್ಲಿ ಎಲ್ಲ ಜಾಸ್ತಿ ಪೇಟೆಯಿಂದ ಹಣ ಕೊಟ್ಟು ತಂದು ಮಾರೋದು ತುಂಬ ಕಡಿಮೆ. ಈ ಥರದ ಬೀನ್ಸು, ಬದನೆ, ಬೆಂಡೆಕಾಯಿ, ತೊಂಡೆಕಾಯಿ ಆ ಥರದ್ದೆಲ್ಲ ಮನೆಯಲ್ಲೇ ಬೆಳೀತಾರೆ. ನೋಡಿ, ಇದು ಹರವೆ ಗಿಡ. ಇದು ಹರವೆ ಗಿಡ ಅಲ್ಲ, ದಂಟಿನ ಸೊಪ್ಪಿನ ಗಿಡ ಇದು. ಅದೆಲ್ಲ ಸ್ವಲ್ಪ ಹುಳ ತಿಂದಿದೆ ನೋಡಿ. ಇವಾಗ ಲಾಸ್ಟ್ ಲಾಸ್ಟ್ ಎಲ್ಲ ಆ ಥರನೇ ಆಗ್ತಿದೆ, ಅದನ್ನು ಹಾಗೆ ಬಿಟ್ಟಿದ್ದಾರೆ. ಅಲಸಂಡೆ ಗಿಡದಲ್ಲಿ ಅಂದರೆ ಅಲಸಂಡೆ ಇದರಲ್ಲಿ ಎರಡು ಥರ ಇದೆ. ಒಂದು ಫುಲ್, ಒಂದು ವೈಟ್, ಗ್ರೀನಿಶ್ ವೈಟ್ ಬರುತ್ತೆ, ಇನ್ನೊಂದು ಈ ಥರದ್ದು ಕಲರ್ ಕಲರ್ದು ಬರುತ್ತೆ, ಪರ್ಪಲ್ ಕಲರ್ ಇದು. ಆ ಗ್ರೀನಿಶ್ ವೈಟ್ ಕಲರ್ ಇದೆಯಲ್ಲ, ಅದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಇದಕ್ಕಿಂತ. ಇದು ಬೆಂಡೆಕಾಯಿ ಗಿಡ. ಬಟ್ ಈ ಸಲ ತುಂಬ ಚೆನ್ನಾಗಿ ಬಂದಿಲ್ಲ, ಕಳೆದ ಸಲ ತುಂಬ ಚೆನ್ನಾಗಾಗಿತ್ತು. ಹಾಗೆಯೇ ಬೆಂಡೆಕಾಯಿ ತುಂಬ ಆಗಿತ್ತು. ಇವಾಗ ಸ್ವಲ್ಪ ಗಿಡ ಇದೆ ಅಷ್ಟೇ, ಇನ್ನೂ ಅದರಲ್ಲಿ ಹೂವಾಗಿಲ್ಲ. ಇದು ನೋಡಿ ಯೆಲ್ಲೋ ಕಲರ್ ಕನಕಾಂಬರ ಗಿಡ. ಇಲ್ಲಿ ಏನಂದರೆ ಯಾವ ಗಿಡವನ್ನು ಕೂಡ ಪಾಟಲ್ಲಿ ಬೆಳೆಸಲ್ಲ, ಎಲ್ಲ ಗಿಡಗಳನ್ನು ಕೂಡ ನೆಲದಲ್ಲೇ ಡೈರೆಕ್ಟ್ ಮಣ್ಣಿಗೆ ಹಾಕಿ ಬೆಳೆಸ್ತಾರೆ. ಅದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಾವು ಪಾಟಲ್ಲಿ ಹಾಕಿದ್ದಕ್ಕಿಂತ ಮಣ್ಣಲ್ಲಿ ಹಾಕಿರೋದೇ ಚೆನ್ನಾಗಿ ಬರೋದು. ನೋಡಿ, ಇದು ಪಪ್ಪಾಯಿ ಗಿಡದಲ್ಲಿ ಎಷ್ಟೊಂದು ಪಪ್ಪಾಯ ಆಗಿದೆ ಅಂತ, ಹಣ್ಣಾಗಿದೆ ಅಂತ. ಯಾರೂ ಇಲ್ಲಿ ತಿನ್ನಲ್ಲ, ಏಕೆಂದರೆ ಸುಮ್ಮನೆ ಒಂದು ಎರಡು ತಿಂತಾರೆ, ಬಟ್ ಯಾವಾಗಲೂ ತಿನ್ನೋಕೆ ಅವ್ರಿಗೂ ಇಷ್ಟ ಆಗಲ್ಲ. ಸೊ ಅದನ್ನು ಹಾಗೆ ಬಿಟ್ಬಿಡ್ತಾರೆ, ಹಕ್ಕಿಗಳು ಬಂದೆಲ್ಲ ತಿಂದ್ಬಿಟ್ಟು ಹೋಗುತ್ತೆ. ಬೇಕಾದರೆ ಸ್ವಲ್ಪ ಸ್ವಲ್ಪ ಕೊಯ್ದುಬಿಟ್ಟು ತಿಂತಾ ಇರ್ತಾರೆ. ನೋಡಿ, ಇಲ್ಲಿ ಕೂಡ ಇದೆ ನೋಡಿ ಪಪ್ಪಾಯ. ಇದೆಲ್ಲ ಯಾವ್ದು ಕೂಡ ನೆಟ್ಟು ಬೆಳೆಸಿರುವಂಥದ್ದಲ್ಲ, ಎಲ್ಲ ಸುಮ್ಮನೆ ಹಾಗೆ ತಿಂದ್ಬಿಟ್ಟು ಬೀಜ ಬಿಸಾಡಿದ್ರಲ್ಲಿ ಹುಟ್ಕೊಂಡು ಆಗಿರುವಂಥದ್ದು. ಇದಂದರೆ ಯೆಲ್ಲೋ ಕಲರ್ ಇರುತ್ತೆ, ಸ್ವಲ್ಪ ಟೇಸ್ಟ್ ಕೂಡ ಹಾಗೇನೆ ಚೆನ್ನಾಗಿರುತ್ತೆ. ನಾಟಿ ಇದು ಪಪ್ಪಾಯ ಅಂತಲೇ ಹೇಳ್ಬೋದು. ಇದು ತೊಂಡೆಕಾಯಿ ಬಳ್ಳಿಗೆ ಹಾಕಿರುವಂಥ ಚಪ್ಪರ. ಇದು ಇವಾಗ ಸ್ವಲ್ಪ ಹಾಕ್ಕೊಂಡು ಇವಾಗ ಅಷ್ಟೇ ತೊಂಡೆಕಾಯಿ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ, ಒಂದೊಂದಾಗಿದೆ ಅಷ್ಟೇ.
ನಾನು ಪ್ರತಿ ಸಲ ಊರಿಗೆ ಬಂದಾಗ ಹೀಗೆ ಮನೆಯಲ್ಲೇ ಸಿಗುವಂಥ ತರಕಾರಿಗಳನ್ನೆಲ್ಲ ಎಷ್ಟಾಗುತ್ತೋ ಅಷ್ಟು ತೊಗೊಂಡೋಗ್ತೀನಿ. ಯೂಶ್ವಲಿ ಅಲಸಂಡೆ, ಬೆಂಡೆಕಾಯಿ, ತೊಂಡೆಕಾಯಿ ಏನಾದರೂ ಇದ್ದರೆ ಈ ಥರ ತೊಗೊಂಡೋಗಿ ಫ್ರಿಜ್ಜಲ್ಲಿ ಇಟ್ಕೊಂಡು ಅದು ಅಟ್ಲೀಸ್ಟ್ ನನಗೆ ಒಂದು 1 ಮಂತ್ ತನಕ ಬರುತ್ತೆ. ಅಂದರೆ ಒಂದು ಎರಡೆರಡು ಸಲ ಸಾರು ಮಾಡೋಕ್ಕಾದರೂ ಅಷ್ಟೊಂದು ಕ್ವಾಂಟಿಟಿಯಲ್ಲೇ ತೊಗೊಂಡೋಗ್ತೀನಿ. ನೋಡಿ, ಇದು ಇವಾಗಷ್ಟೇ ಬಿಡ್ತಾ ಇದೆ. ಚಪ್ರ ಕೂಡ ಹಾಗೆಯೇ ಸ್ವಲ್ಪ ಚಿಕ್ಕದಾಗಿದೆ, ಅಂದರೆ ಇವಾಗಷ್ಟೇ ಹಬ್ಕೊಂಡು ನೋಡಿ ಬಿಡ್ತಾ ಇದೆ, ಅಲ್ಲಲ್ಲಿ ಒಂದೊಂದಿದೆ. ಇದು ನೋಡಿ, ಇದಕ್ಕೆ ಮೊಟ್ಟೆ ಸಂಪಿಗೆ ಅಂತಾರೆ. ಮೊಟ್ಟೆ ಸಂಪಿಗೆ ಗಿಡ ಇದು ಸಂಜೆ ಟೈಮಲ್ಲೇ ಅರಳುತ್ತೆ. ಆ ಟೈಮಲ್ಲಂತೂ ಈ ಗಿಡದ ಹತ್ರ ಹೋದರೆ ಫುಲ್ಲು ಸ್ಮೆಲ್, ಅಂದರೆ ಪರಿಮಳ ಬರ್ತಾ ಇರುತ್ತೆ. ಈವ್ನಿಂಗ್ ಟೈಮಲ್ಲಿ ಒಂದು 7 o'clock ಅಷ್ಟೊತ್ತಿಗೆ ಅರೌಂಡ್ ಆ ಟೈಮಲ್ಲಂತೂ ಫುಲ್ಲು ಅರಳೋ ಸಮಯ ಅದು. ನೋಡಿ, ಇದು ಈ ಥರ ಇರುತ್ತೆ. ಇದ್ರದ್ದು ಪೆಟಲ್ಸ್ ತುಂಬ ದಪ್ಪ ಇರುತ್ತೆ, ದಪ್ಪಗಾಗಿರುತ್ತೆ. ಸೇಮ್ ನೋಡೋಕ್ಕೊಂಥರ ಮೊಟ್ಟೆ ಥರನೇ ಇರುತ್ತೆ ನೋಡಿ. ಇದು ಫುಲ್ ಅರಳಿದ ಮೇಲೆ ಸ್ಮೆಲ್ ಅಷ್ಟೊಂದು ಇರಲ್ಲ, ಆದರೆ ಮೊಗ್ಗು ಅರಳ್ತಾ ಬಂದಾಗ ತುಂಬ ಸ್ಮೆಲ್ ಇರುತ್ತೆ ಇದು. ಇದು ಗಿಡ ಹಾಗೇನೆ ಚಿಕ್ಕ ಗಿಡ ನೆಟ್ಟಿರೋದು, ಈಗ ದೊಡ್ಡ ಮರ ಆಗಿ ಬೆಳ್ತಿದೆ ಅದು. ಹಾಗೇನೆ ಇಲ್ಲಿ ನೋಡಿ, ಇದು ಬಸಳೆ ಬಳ್ಳಿ, ಇದು ಚಪ್ರ ಹಾಕಿ ಬೆಳೆಸಿದ್ದಾರೆ. ಇದು ಕೂಡ ಹಾಗೇನೆ ಚೆನ್ನಾಗಿ ಹಬ್ಕೊಂಡಿದೆ. ಇದು ಏನಂದರೆ ಈ ಸಲ ಎಲ್ಲ ಕಡೆ ಬಸಳೆ ಬಳ್ಳಿ ಚೆನ್ನಾಗಿ ಬಿಟ್ಕೊಂಡಿದೆ. ಯಾಕೆಂದರೆ ಮಳೆ ಅವಾಗ ಅವಾಗ ಬರ್ತಾ ಇತ್ತಲ್ಲ, ಮಳೆ ಬಿದ್ದ ಕಾರಣ ಹೀಗೆ ನೋಡಿ ಸ್ವಲ್ಪ ಹಸಿ ಹಸಿಯಾಗಿ ಚೆನ್ನಾಗಿದೆ ನೋಡಿ. ಇದನ್ನೇನೆಂದರೆ ಉದ್ದ ಹೋದಾಗೆ ಅವಾಗ ಅವಾಗ ಕಟ್ ಮಾಡ್ತಿದ್ರೆ ಚೆನ್ನಾಗಿ ಬೆಳೆಯುತ್ತೆ. ಇದು ನೋಡಿ ಕೇಪಳ ಹೂವಿನ ಗಿಡ. ಇದರಲ್ಲಿ ತುಂಬ ಬೇರೆ ಬೇರೆ ಕಲರ್ ಇರುತ್ತೆ. ಇದು ನೋಡಿ ಸ್ವಲ್ಪ ಹಳದಿ ಕಲರ್ ಇದು. ಹಾಗೆ ಇದರಲ್ಲಿ ಕಾಯಿ ಕೂಡ ಆಗುತ್ತೆ. ಆ ಕಾಯಿಯಿಂದ ಕೂಡ ನಾವು ಗಿಡಗಳನ್ನು ಬೆಳೆಸ್ಕೊಳ್ಬೋದು. ನೋಡಿ, ಇದೊಂಥರ ಯೆಲ್ಲೋಯಿಶ್ ಅಲ್ಲ, ಒಂಥರ ಆರೆಂಜ್ ಕಲರು ಅಲ್ಲ, ಆ ಥರ ಇದೆ ಇದು ಕಲರ್, ರೇರ್ ಕಲರ್ ತುಂಬ. ಇಲ್ಲೊಂದಿದೆ ನೋಡಿ ಇದು. ಇದರಲ್ಲಿ ಎರಡು ಕಲರ್ ಇದು ಒಂದೇ ಇದರಲ್ಲಿ ಆಗುತ್ತೆ ನೋಡಿ. ಯೆಲ್ಲೋ ಮತ್ತು ರೆಡ್ ಕಲರ್ ಇದು ಮಿಕ್ಸ್ ಇದು. ಇದರಲ್ಲೂ ತುಂಬ ವೆರೈಟೀಸ್ ಇದೆ, ಅಂದರೆ ತುಂಬ ಕಲರ್ಸ್ ಇದು ಕೇಪಳ ಹೂವಿನ ಗಿಡ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಇಲ್ಲಿ ನೋಡಿ, ಇದೊಂದು ಪರ್ಪಲ್ ಕಲರಿನ ಹೂವಿನ ಗಿಡ ಇದು. ಇದರ ಹೆಸರೇನು ಅಂತ ನಂಗೆ ಗೊತ್ತಿಲ್ಲ. ಸೊ ನಿಮಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಇದು ಚೆನ್ನಾಗಿ ಹೂ ಬಿಡುತ್ತೆ ನೋಡಿ, ಎಲ್ಲ ಇಷ್ಟು ಚೆನ್ನಾಗಿ ಹಬ್ಕೊಂಡಿದೆ. ಲಾಸ್ಟ್ ಟೈಮ್ ನಾನು ಅಂದರೆ ಇದೇ ಮಳೆಗಾಲದಲ್ಲಿ ತುಂಬ ಗಿಡಗಳನ್ನು ತೊಗೊಂಡೋಗಿದ್ದೆ. ಸೊ ಅದರಲ್ಲಿ ಕೆಲವೊಂದು ಗಿಡಗಳು ಬದುಕಿದೆ ಅಷ್ಟೇ. ಅಂದರೆ ದಾಸವಾಳ ಗಿಡಗಳೆಲ್ಲ ಬದುಕಿದೆ, ಈ ಥರದ ಗಿಡಗಳೆಲ್ಲ ಬದುಕಿಸೋಕ್ಕೆ ಆಗಿಲ್ಲ. ಯಾಕೆಂದರೆ ತುಂಬ ದೂರ ಇದೆಯಲ್ಲ, ಆಲ್ಮೋಸ್ಟ್ 350 ಕಿಲೋಮೀಟರ್ಸ್. ಅದು ಕೂಡ ಬಿಸಿಲಿನ ಟೈಮಲ್ಲಿ ತೊಗೊಂಡೋದ್ರೆ ಅದು ಉಳಿಯೋದೇ ಇಲ್ಲ, ಅಲ್ಲಿ ತಲುಪುವಾಗ ಬಾಡಿ ಹೋಗಿರುತ್ತೆ. ಸೊ ಇದು ಕೂಡ ಹಾಗೇ ಆಯಿತು. ಈ ಸಲ ನೋಡಬೇಕು, ಇಲ್ಲೇ ಕವರಲ್ಲೇ ಹಾಕಿಬಿಟ್ಟು ಅದು ಬೇರು ಬಿಟ್ಕೊಂಡ್ಮೇಲೆ ತಗೊಂಡೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ನೋಡಿ, ಇದು ಹತ್ತಿ ಮರ. ಇಲ್ಲಿ ಕಾಣ್ತಾ ಇದೆಯಲ್ಲ ನಿಮಗೆ, ಇದು ಪೋಡ್ ಹತ್ತಿ, ಇದು ಪೋಡ್ ಓಪನ್ ಆಗಿ ಹೊರಗಡೆ ಬಂದಿದೆ ನೋಡಿ. ಹತ್ತಿಯಲ್ಲಿ ಎರಡು ಥರ ಇದೆ, ಒಂದು ಗಿಡದಲ್ಲಾಗುತ್ತೆ ನೋಡಿ, ಚಿಕ್ಕ ಇದ್ರದ್ದು, ಇದು ದೊಡ್ಡ ಥರದ್ದು, ದೊಡ್ಡ ಮರ ಆಗುತ್ತೆ ಇದು. ಆ ಚಿಕ್ಕದನ್ನು ನಾವೆಲ್ಲ ದೀಪದ ಬತ್ತಿ ಮಾಡೋಕ್ಕೆ ಯೂಸ್ ಮಾಡ್ತೀವಿ. ಹಾಗೆಯೇ ಇದನ್ನು ಬೆಡ್, ಪಿಲ್ಲೋ ಆ ಥರದ್ದೆಲ್ಲ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಅಡಿಕೆ ಮರ ಕೂಡ ಇದೆ ನೋಡಿ. ಇದೆಲ್ಲ ಸ್ಟ್ರೈಟ್ ಆಗಿದೆಯಲ್ಲ, ಇದೆಲ್ಲ ಅಡಿಕೆ ಮರಗಳು. ಇದು ನೋಡಿ ನಮ್ಮ ಮನೆಗೆ ಹೋಗೋ ದಾರಿ. ಅಂದರೆ ಇದು ನಿಮಗೆ ಎಲ್ಲ ಕಡೆ ಇಲ್ಲಿ ಎಲ್ಲ ಊರೊಳಗಡೆ ಮಡ್ ರೋಡೇ ಸಿಗುತ್ತೆ. ಯಾಕಂದರೆ ಯಾವುದೇ ಥರದ ಫೆಸಿಲಿಟಿ ಅಂದರೆ ಪ್ರೈವೇಟ್ ಎಲ್ಲ ಜಾಗ ಆಗಿರೋ ಕಾರಣ ಯಾವುದೇ ಥರದ ಫೆಸಿಲಿಟಿ ಕೂಡ ಇರೋದಿಲ್ಲ. ನಮ್ಮ ಸಿಟಿಯಲ್ಲಿ ಇದ್ದಾಗ ಯಾವ ಥರದ್ದು ಇದಿಲ್ಲ, ಎಲ್ಲ ಕಡೆ ಜಾಸ್ತಿಯಾಗಿ ನೀವು ಮಡ್ ರೋಡೇ ನೋಡೋಕ್ಕೆ ಸಿಗುತ್ತೆ. ಸೊ ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. video ತುಂಬ ಲೆಂತಿ ಆಗುತ್ತೆ ಅಂತ ಅನಿಸ್ತಾ ಇದೆ. ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್. video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.